ರಾಜ್ಯಕ್ಕೆ ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ.
ಗುರುವೇ ನಿನ್ನಿಂದ ಜಗದೋಳು ಶಾಂತಿ ನೆಲೆಸಿತ್ತು. ಗುರುವೇ ಬರದಿದ್ದರೆ ನೀನು ದರಿಯತ್ತಿ ಉರಿತಿತ್ತು. ಹುಟ್ಟಿ ಬಂದ ಈ ನರ ಜನ್ಮ ವ್ಯರ್ಥವಾಗಿ ಹೋಗುತ್ತಿತ್ತು. ಕಟ್ಟಿಕೊಂಡ ಪಾಪದ ಗೂಡು ನರಕದಲ್ಲಿ ಮನೆ ಮಾಡ್ತಿತ್ತು. ಕೊಡು ನಮಗೆ ಜ್ಞಾನದ ಬೆಳಕು, ಅಜ್ಞಾನ ದೂರಾದೀತು.
ಓಂ ಶಾಂತಿ ಶಾಂತಿ ಶಾಂತಿ.
ಹಾಕು.
ಪೂರ್ತಿ ಬರ್ತೈತನಪ್ಪ.
ರಾಷ್ಟ್ರಗೀತೆ ಶುರು ಕರ್.
ಜನಗಣಮನಾಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಜೈ ಹಿಂದ್.
बोलो भारत माता की जय। बोलो भारत माता की जय। बोलो भारत माता की जय।
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಸಂಯುಕ್ತ ಜನತಾ ದಳಕ್ಕೆ, ಸಂಯುಕ್ತ ಜನತಾ ದಳಕ್ಕೆ.
ಎಲ್ಲ ಆಯ್ತಾ?
ಜನತಾದಳ ಪೂರ್ತಿ ಬೆಳೀಲಿ, ಪೂರ್ತಿ.
ಒಳ್ಳೇದಾಗ್ಲಿ.
ಹೌದಾ?
ಜನ ಎಲ್ಲ ಇವರು ಲಕ್ಷ್ಮಣ, ಪರಶುರಾಮ
ಇಲ್ಲಿ ಅಂಗಡಿ ಎಲ್ಲರನ್ನೂ ಕರೆದು ಬಿಡ್ಬೇಕಿತ್ತ. 30 ಅಂಗಡಿ.
ಸರ್ ಕರೀತಾರೆ ಸರ್, ಬರೋದಿಲ್ಲ ಯಾರು, ಬರೋದಿಲ್ಲ.
ಬಂದಿಲ್ಲ. ಯಾರು ಬಂದಿಲ್ಲ.
ಬಂದ್ರ ಅವರು.
ಇವತ್ತು ಒಂದು ಬಹಳ ವಿಶೇಷವಾದ ದಿನ. ನಾವು ಸ್ವಾತಂತ್ರ್ಯ ಮಹೋತ್ಸವವನ್ನ ದಾವಣಗೆರೆ ಜಿಲ್ಲೆಯ ಸಂಯುಕ್ತ ಜನತಾದಳದ ಕಚೇರಿಯಲ್ಲಿ ನಿಜವಾದ ದೇಶಭಕ್ತಿಯನ್ನ ನಮ್ಮ ಹೃದಯದಲ್ಲಿ ಇಟ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಧ್ವಜಾರೋಹಣ ಮಾಡಿದ್ದೀವಿ. ನಮ್ಮೆಲ್ಲರ ಹೃದಯದಲ್ಲಿ ಎಲ್ಲರಿಗೂ ಒಳ್ಳೇದಾಗಬೇಕು, ಸರ್ವೇ ಜನ ಸುಖಿನೋ ಭವಂತು, ಜೊತೆಗೆ ಸರ್ವ ಜೀವಾತ್ಮರಿಗೂ ಲೇಸಾಗಲಿ ಅನ್ನುವಂತ ಭಾವನೆ ನಮ್ಮೆಲ್ಲರ ಹೃದಯದಲ್ಲಿದೆ. ಜೊತೆಗೆ ನಾವು ಕೆಲಸ ಮಾಡೋದು ಅವಶ್ಯಕತೆ ಇದೆ. ಅದೇ ಒಂದು ಹಾಡೆ ಇದೆಯಲ್ಲ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ಅಂತ ಒಂದು ಹಾಡಿದೆ. ಹಂಗೆ ನಾವು ಏನೇ ಆಗ್ಲಿ ಕಟ್ಟೋದ್ರ ಕಡೆಗೆ ನಾವೆಲ್ಲರೂ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ಎಲ್ಲ ಪ್ರತಿಯೊಬ್ರು ಕೂಡ ಇಲ್ಲಿಗೆ ನಾವು ಒಂದು 15-20 ಜನ ಇದೀವಿ ಅಂದ್ರೆ ಅದು 15-20 ಜನ ಇದ್ದದ್ದು ಅದು 150 ಜನ 200 ಜನ ಆಗ್ಲಿ, ಆಮೇಲೆ 150-200 ಜನ ಇದ್ದದ್ದು 1,500 2,000 ಜನ ಆಗ್ಲಿ, 1,500 ಜನ 2,000 ಜನ, ಮತ್ತೆ ಎಲ್ಲರನ್ನು ಈ ದಿಕ್ಕಿನಲ್ಲಿ ಈ ಭಾವನೆಯಲ್ಲಿ ಎಲ್ಲರನ್ನು ತಗೊಂಡ್ ಬರ್ತಾ ಬರ್ತಾ ಅದು 20,000 ಆಗ್ಲಿ, 2 ಲಕ್ಷ ಆಗ್ಲಿ, 2 ಕೋಟಿ ಆಗ್ಲಿ, 200 ಕೋಟಿ ಜನ ಏನ್ ಪ್ರಪಂಚದಲ್ಲಿ ಇದೀವಿ, ಎಲ್ಲರೂ ಕೂಡ ಒಂದು ಒಳ್ಳೆಯ ಭಾವನೆ ಕಡೆಗೆ, ಒಂದು ಭ್ರಾತೃತ್ವದ ಕಡೆಗೆ, ಬಂಧುತ್ವದ ಕಡೆಗೆ ಎಲ್ಲರೂ ಕೆಲಸ ಮಾಡೋಂಥದ್ದು ದಾವಣಗೆರೆಯ ಈ ಜಿಲ್ಲಾ ಸಂಯುಕ್ತ ಜನತಾದಳದ ಜಿಲ್ಲಾ ಕಚೇರಿಯಿಂದ ಪ್ರಾರಂಭ ಆಗಿದೆ ಅಂತನ್ನಂತ ಘೋಷಣೆಯನ್ನು ಮಾಡ್ತಾ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ. ಎಲ್ಲರಿಗೂ ಶುಭವಾಗ್ಲಿ. ಎಲ್ಲ ಜೈ ಹಿಂದ್, ಜೈ ಜನತಾದಳ, ಸಂಯುಕ್ತ ಜನತಾದಳ.
ನಮ್ಮ ಕಾರ್ಯಕರ್ತರು ಮನವಿ ಮಾಡ್ಕೊಂಡು ಈ ದಿನ ಈ ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಮುಖಂಡರು, ಕಾರ್ಯಕರ್ತರು ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಐತೆಲ್ಲ ಹೋಗಿ ಐತೆಲ್ಲ ನಾವು ತಾಲೂಕು ತಾಲೂಕು ವೈಸ್ ಐತೆಲ್ಲ ಸಂಘಟನೆ ಆಗ್ಬೇಕು, ಕಾರ್ಯಕರ್ತರಿಗೆ ಒಗ್ಗೂಡಿಸ್ಬೇಕು, ಅವ್ರಿಗೆ ಮನವೊಲಿಸ್ಬೇಕು. ಈಗ ಇದ್ದಂತ ಪರಿಸ್ಥಿತಿಯನ್ನ ಅವ್ರು ಇದ್ರಗಡೆಗೆ ನಾವು ಇಡಬೇಕು. ಈಗ ಆಗ್ಲೇ ಸಾಹೇಬರು ಹೇಳ್ತಿದ್ರು, ಈಗ ನಾವೆಲ್ಲ ಒಂದಾಗಿ ಮಾಡಿದ್ರೆ ಐತಲ್ಲ ಈ ಕೆಲಸ ಎಲ್ಲ ಪೂರ್ತಿ ಚೆನ್ನಾಗ್ ಆಗ್ತೈತಿ. ನಾವೀಗತ್ತಲ್ಲ ಇಲ್ಲಿ ದಾವಣಗೆರೆ
ಈಗ ನಾವು
ಹಿರಿಯರಿಗೆಲ್ಲ ನಮಸ್ಕರಿಸುತ್ತಾ ಈ ಸ್ವಾತಂತ್ರ್ಯ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡಿದಂತಹ ನೂರಾರು ಜನರನ್ನ ನೆನೆಸ್ಕೋಬೇಕಾಗಿದ್ದು ಈ ಸಂದರ್ಭದಲ್ಲಿ ಉಚಿತ ಅನ್ಸುತ್ತೆ.
ಸ್ವಾತಂತ್ರ್ಯಕ್ಕೋಸ್ಕರ ಜೀವದಾನ ಮಾಡಿ ಅಮರರಾದವರು ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರೆಲ್ಲರಿಗೂ ಗೊತ್ತಿದ್ದಾರೆ. ಇನ್ನು ಗೊತ್ತಿಲ್ಲ ಇರೋರು ತುಂಬಾ ಜನ ಇದ್ದಾರೆ. ಜಲಿಯನ್ ವಾಲಾಬಾಗ್ ಇದರಲ್ಲಿ ನೂರಾರು ಜನ ಸತ್ರು. 1927ರಲ್ಲಿ ಅಶ್ಫಾಕುಲ್ಲಾ ಖಾನ್ ಮತ್ತೆ ರಾಜೇಂದ್ರ, ಒಂದು 4 ಜನ, ರಾಮ್ ಪ್ರಸಾದ್ ಬಿಸ್ಮಿಲ್ ಅವ್ರನ್ನ ಎಲ್ಲಾನು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ಳೇಬೇಕಾಗುತ್ತೆ.
1857 ಸಿಪಾಯಿ ದಂಗೆ ಒಳಗೆ ಫಸ್ಟ್ ಅಲ್ಲಿಂದಾನೇ ಶುರುವಾಗಿದೆ.
ಮೊದಲು ಶುರುವಾಗಿದ್ದು 1857 ಸಿಪಾಯಿ ದಂಗೆ. ಅದು ಬಾಂಗ್ಲಾದೇಶದಲ್ಲಿ ಮೊದಲು ಶುರುವಾಗಿದ್ದು. ಹಾಗಾಗಿ ಎಲ್ಲ ಕಡೆ ಹರಡ್ಕೊಂಡು ನಮ್ಮ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಎಲ್ಲಾರ್ದು ಅದರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಎಲ್ಲಾರ್ದು ಪಾತ್ರ ಇದೆ. ಅವರೆಲ್ಲರ ಬಲಿದಾನದ ಕಾರಣ ನಾವು ಇವತ್ತು ಈ ಸ್ವತಂತ್ರವಾಗಿ ಬದುಕ್ತಾ ಇದೀವಿ ಅಂತ ಎಲ್ಲ ಜ್ಞಾಪಕ ಮಾಡ್ಕೊಂಡು ಅವರಿಗೆಲ್ಲ ನಮನ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ನಮ್ಮ ಜನತಾದಳ, ಸಂಯುಕ್ತ ಜನತಾದಳದ ವಿಷಯ ಬಂದಾಗ ದಾವಣಗೆರೆಯಲ್ಲಿ ಸ್ವಲ್ಪ ಬೇರೆ ಮಟ್ಟದಲ್ಲಿ ಬಿಗಿ ಮಾಡಬೇಕಾದಂತ ಅವಶ್ಯಕತೆ ಇದೆ. ಕಾರ್ಯಕರ್ತರ ಎಲ್ಲ ಸಂಘಟನೆ ಮಾಡಬೇಕು, ಎಲ್ಲರೂ ಸ್ವಲ್ಪ ಬದ್ಧತೆಯಿಂದ ಕೆಲಸ ಮಾಡ್ಬಿಟ್ಟು ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ. ಚುನಾವಣಾ ಆಯುಕ್ತರು, ರಾಜ್ಯ ಚುನಾವಣಾ ಆಯುಕ್ತರು ಹೇಳಿದ್ದಾರೆ ಜನವರಿ ಅಷ್ಟೊತ್ತಿಗೆ ಎಲೆಕ್ಷನ್ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ನಮ್ಮ ನಗರ ಪಾಲಿಕೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಶುರುವಾಗುತ್ತೆ. ಅಷ್ಟರೊಳಗೆ ನಾವು ಎಲ್ಲ ನಮ್ಮ ಕಾರ್ಯಕರ್ತರನ್ನ ಸಂಘಟಿಸಿಕೊಂಡು ಒಳ್ಳೆ ಅಭ್ಯರ್ಥಿಗಳನ್ನ ಹುಡುಕ್ಬಿಟ್ಟು ನಾವು ನಮ್ಮ ಕೆಲಸಕ್ಕೆ ಉತ್ತಮ ಸಮಾಜಮುಖಿ ಕೆಲಸ ಕಾರ್ಯಗಳ ಮೂಲಕ ನಾವು ಸಮಾಜದಲ್ಲಿ ಗುರುತಿಸಿಕೊಂಡು ನಾವು ಜನರ ಮುಂದೆ ಹೋಗ್ಬೇಕಾಗುತ್ತೆ. ಈಗಿಂದನೇ, ಇವತ್ತಿಂದನೇ ನಾವು ಎಲ್ಲರೂ ಕೆಲಸ ಶುರು ಮಾಡ್ಬೇಕಾಗುತ್ತೆ. ಇದೊಂದು ಶುಭ ಸಂದರ್ಭ, ನಮ್ಮ ಕೆಲಸ ಮಾಡೋದಕ್ಕೆ ಶುಭ ಆರಂಭ ಆಗ್ಲಿ ಅಂತ ನಾನು ಬಯಸ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ.
ಇವಾಗ ಜಯಣ್ಣರು.
ಈ ದಾವಣಗೆರೆಯಲ್ಲಿ ಇವತ್ತು ಸಂಭ್ರಮದ ಒಂದು ದಿನ ಅಂತ ನಾವು ಭಾವಿಸ್ತೇವೆ. ಯಾಕೆಂತಂದ್ರೆ ಇವತ್ತು ರಾಜ್ಯಾಧ್ಯಕ್ಷರು ಬಂದು ಇವತ್ತು ಈ ಒಂದು ಮಾತುಗಳನ್ನು ಆಡಿದರೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಚಿಂತನೆ ಮಾಡಬೇಕಾಗುತ್ತೆ. ನಾವೆಲ್ಲರೂ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಅನ್ನೋ ಭಾವನೆಯಿಂದ ಈ ಒಂದು ದೇಶದ ಪ್ರಗತಿಗೆ ಏನೇನ್ ಬೇಕೋ ಅದನ್ನೆಲ್ಲ ನಾವು ಮಾಡ್ಬೇಕಾಗತ್ತೆ.